ಐಸಾ ಸಂಘಟನೆಯ ವತಿಯಿಂದ ತಹಸೀಲ್ದಾರ್ ಗ್ರೇಟ್ ನಟರಾಜ್ ಅವರಿಗೆ ಮನವಿ. ವಿಜಯನಗರ ಜಿಲ್ಲಾ ಹರಪನಹಳ್ಳಿ ಪಟ್ಟಣದಲ್ಲಿ ಸ್ನಾತಕೋತ್ತರ ಕೇಂದ್ರ ಚಾಲನೆ ನೀಡಿದ್ದು, ಇಲ್ಲಿಯವರೆಗೂ ದಾಖಲಾತಿಗಳನ್ನು ಪ್ರಾರಂಭಿಸಿಲ್ಲ ಹಾಗೂ ಸಿಬ್ಬಂದಿ ಯೋಜನೆ ಮಾಡಿರುವುದಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ ಉನ್ನತ ಶಿಕ್ಷಣ ಇಲಾಖೆ ಅನುಮತಿ ಇನ್ನೂ ಇಲ್ಲಿಯವರೆಗೂ ನೀಡಿರುವುದಿಲ್ಲ. ಇದರ ಸಂಬಂಧಿಸಿದ ಈ ಕೂಡಲೇ ತಾಂತ್ರಿಕ ದೋಷ ಇರುವುದನ್ನು ಸರಿಪಡಿಸಿ ದಾಖಲಾತಿಗಳನ್ನು ಆರಂಭಿಸಬೇಕು ಎಂದು ಪ್ರತಿಭಟನೆ ಮಾಡಿ ಉಪ ವಿಭಾಗಾಧಿಕಾರಿಗಳು ಹರಪನಹಳ್ಳಿ ಇವರ ಮುಖಾಂತರ ಮನವಿ ಸಲ್ಲಿಸಲಾಯಿತು. ತಹಸೀಲ್ದಾರ್ ಗ್ರೇಟ್ ನಟರಾಜ್ ಅವರು ಮನವಿ ಸ್ವೀಕರಿಸಿ ಕುಲಸಚಿವರಿಗೆ ಮನವಿ ಪತ್ರ ಕಳಿಸಲಾಯಿತು. ಈ ಸಂದರ್ಭದಲ್ಲಿ ಐಸಾ ರಾಜ್ಯ ಸಂಚಾಲಕ ಸಮಿತಿ ಸದಸ್ಯರಾದ ಗುಳೇಕಟ್ಟಿ ಸಂತೋಷ್, ವಿದ್ಯಾರ್ಥಿ ಮುಖಂಡ ಆಕಾಶ್ ಕಾರ್ತಿಕ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Chigateri Jayappa, N K S T V four news, Vijayanagara.
ಆದರೆ ಇವತ್ತಿನವರೆಗೂ ಅದರಲ್ಲಿ ಅಡ್ಮಿಷನ್ಸ್ಗಳು ಸ್ಟಾರ್ಟ್ ಮಾಡಿಲ್ಲ. ನೀವು ಈ ವರ್ಷ ಫಸ್ಟ್ ಇಯರ್ ಇನ್ನು ಎರಡು ವರ್ಷ ಕಳೆದ್ರೆ ನಿಮಗೆ ಪಿ ಜಿ ಮಾಡಬೇಕು. ಇಲ್ಲಿಂದ ನೂರು ಕಿಲೋಮೀಟರ್ ದೂರ ದಾವಣಗೆರೆ ಹೋಗ್ಬೇಕು, ನಲವತ್ತು ಕಿಲೋಮೀಟರ್ ದೂರ ಬೆಂಗಳೂರಿಗೆ ಹೋಗ್ಬೇಕು, ಎಂಬತ್ತು ಕಿಲೋಮೀಟರ್ ದೂರ ಇದಕ್ಕೆ ಹೋಗ್ಬೇಕು, ಬಳ್ಳಾರಿಗೆ ಹೋಗ್ಬೇಕು. ಇಷ್ಟು ದೂರ ನಾವು ಗ್ರಾಮೀಣ ಪ್ರದೇಶದಿಂದ ಹೋಗಿ ನಾವು ಹೆಣ್ಮಕ್ಳಾಯ್ತು ಬಡವರ ಮಕ್ಕಳಾಯ್ತು ಅಷ್ಟಷ್ಟು ದೂರ ಹೋಗಿ ನಾವು ಸ್ನಾತಕೋತ್ತರ ಪದವಿ ಮಾಡೋದು ತುಂಬಾ ಕಷ್ಟ. ಆ ಉದ್ದೇಶದಿಂದ ಸತತ ಹೋರಾಟದ ಮೇರೆಗೆ ಹರಪನಹಳ್ಳಿಯಲ್ಲಿ ಸ್ನಾತಕೋತ್ತರ ಪದವಿ ಕೇಂದ್ರವನ್ನು ಉದ್ಘಾಟನೆ ಮಾಡಿದ್ರು. ಆದ್ರೆ ಅದು ಉದ್ಘಾಟನೆ ಕೇವಲ ನೆಪ ಮಾತ್ರಕ್ಕೆ ಆಗಿದ್ದು, ಇವತ್ತಿನವರೆಗೂ ಅಲ್ಲಿ ಪ್ರವೇಶಾತಿಗಳನ್ನು ಸಿಬ್ಬಂದಿಗಳನ್ನು ಇನ್ನೂ ನೇಮಕ ಮಾಡಿಲ್ಲ, ಪ್ರವೇಶಗಳನ್ನು ಇನ್ನೂ ಓಪನ್ ಮಾಡಿಲ್ಲ. ವಿದ್ಯಾರ್ಥಿಗಳು ನನಗೆ ಗೊತ್ತಿರೋ ಹಾಗೆ ಐದಾರು ಜನ ಓಪನ್ ಇಲ್ಲದೆ, ಯಾವುದೇ ಸೂಚನೆ ಇಲ್ಲದೆ, ಯಾವುದೇ ನೋಟಿಫಿಕೇಶನ್ ಇಲ್ಲದೆ ವಿದ್ಯಾರ್ಥಿಗಳು ವಾಪಸ್ ಹೋಗಿರೋ ಉದಾಹರಣೆಗಳಿವೆ. ಆದ್ರಿಂದ ನಾನು ಇಲ್ಲಿಂದ ಸರ್ಕಾರಕ್ಕೆ ತಿಳಿಸೋದೇನಂದ್ರೆ, ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಚರ್ಚಿಸಿ ಸ್ನಾತಕೋತ್ತರ ಕೇಂದ್ರ ಪ್ರವೇಶವನ್ನು ಓಪನ್ ಮಾಡಬೇಕಾಗಿ ನಾವು ಇಲ್ಲಿಂದ ಸರ್ಕಾರಕ್ಕೆ ಆಗ್ರಹಿಸ್ತೇವೆ. ಉನ್ನತ ಶಿಕ್ಷಣ ಇಲಾಖೆಯ ಆಯುಕ್ತರು ಸದರಿ ಅಡಚಣೆಯ ಮಾರ್ಗವಾಗಿದ್ದು, ಈ ಅಡಚಣೆಯನ್ನು ಉನ್ನತ ಶಿಕ್ಷಣ ಇಲಾಖೆಯ ಆಯುಕ್ತರು ಪರ್ಮಿಷನ್ ಕೊಡ್ಬೇಕಾಗ್ತತಿ. ಆ ಪರ್ಮಿಷನ್ ಅನ್ನು ಕೂಡಲೇ ಕೊಡಬೇಕು. ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಾಕೀತ್ ಮಾಡಿ ನಮ್ಮ ಈ ಸ್ನಾತಕೋತ್ತರ ಪದವಿಯನ್ನು ಪ್ರಾರಂಭಿಸಬೇಕಂತ ನಾವು ಇಲ್ಲಿಂದ ಸರ್ಕಾರಕ್ಕೆ ಉಗ್ರವಾಗಿ ಆಗ್ರಹಿಸ್ತೇವೆ. ಇನ್ಕಿಲಾಬ್ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್
ಇನ್ಕಿಲಾಬ್ ಜಿಂದಾಬಾದ್,
ಜಿಂದಾಬಾದ್ ಜಿಂದಾಬಾದ್.
ಬೇಕೇ ಬೇಕು, ಬೇಕೇ ಬೇಕು. ಈ ಸಭೆಯನ್ನು ಉದ್ದೇಶಿಸಿ ಉದಯ್ ಕುಮಾರ್ ಅವರೊಂದೆರಡು ಮಾತಾಡಬೇಕು.
ಇಲ್ಲಿ ಬಂದಿರೋರೆಲ್ಲರೂ ರೈತರ ಮಕ್ಕಳೇ ಬಂದಿರೋದು. ನಾವು ನಮಗೆ ಪಿ ಜಿ ಕಾಲೇಜ್ನ ಓಪನ್ ಮಾಡ್ಬೇಕಂತಂದು ಈಗ ಅಧಿಕಾರಿಗಳಿಗೆ ವಿನಂತಿಸ್ತೀವಿ. ಪಿ ಜಿ ಕಾಲೇಜಿಂದ ನಮಗೆ ತುಂಬಾನೇ ಉಪಯೋಗ ಇದೆ. ಹಾಗಾಗಿ ಬೇಗ ಓಪನ್ ಮಾಡ್ರಿ ಅಂತ ನನ್ನ ಕಡೆಯಿಂದ ನಿಮಗೆ ನಾನು ಹೇಳ್ತೀನಿ ಮತ್ತೆ ಇವ್ರ ಕಡೆಯಿಂದ ಹೇಳ್ತೀವಿ. ಪ್ಲೀಸ್ ಬೇಗ ನೀವು ಪಿ ಜಿ ಕಾಲೇಜ್ನ ಓಪನ್ ಮಾಡ್ರಿ, ಇಲ್ಲಾಂದ್ರೆ ನಾವು ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ.
ಇಂಕಿಲ್ಲ.
ಜಿಂದಾಬಾದ್.
ಆ.